ಒಳ್ಳೆ ಹುಡುಗಿ ಅವಾಗ. ಅಂಡ್ ಏನು ಅಂದರೆ ಡೌನ್ ಟು ಅರ್ತ್. ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ she was very down ಆ ಟೈಮಲ್ಲಿ. ನಾನೇನೇ ಹೇಳ್ತಿದ್ರು ಆ ಟೈಮ್. ಈ ಪವಿತ್ರ ನನ್ಗೆ ಗೊತ್ತಿಲ್ಲ ಯಾವ ಪವಿತ್ರ ಅಂತ. ಆಕ್ಟ್ರೆಸ್ ಆಗಬೇಕು ಅನ್ನೋದು ಇತ್ತೇನೋ ಅವ್ರಿಗೆ, ಆಸೆ ಇತ್ತೇನೋ, ಬಟ್ ಅದಕ್ಕೆ ಡೆಡಿಕೇಶನ್ ಪ್ರಿಪ್ರೇಷನ್ ಏನೂ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾರಿಗೂ ಅಡ್ವೈಸ್ ಮಾಡ್ತಿರ್ಲಿಲ್ಲ. ಹಂಗೆ ಇದೇ ಥರ ರೂಮರ್ಸು ಬರೋದು ಶುರು ಆಯಿತು, ಈ ಥರ ರಿಲೇಷನ್ಶಿಪ್ ಇದೆ darshan ಅವ್ರ ಜೊತೆ ಅಂತ. ನಾವು ನಮ್ಮ ಬಟ್ ಇವಳದು ಚೇಂಜಸ್ಸು, ಇದು ಆ ಮಾತು ಎರಡು ಹೊಂದಾಣಿಕೆ ಆಗ್ತಿತ್ತು.
ಈ ಕಾಂಟ್ಯಾಕ್ಟ್ ಇದೆ ಅನ್ನೋದು ನಿಮ್ಗೆ ಬಹಳ ಸರ್ಪ್ರೈಸ್ ಆಯ್ತು ಅನ್ಸುತ್ತೆ.
ಅದೇ ಈ ಕಾರು ಮನೆ ಅಂದಾಗ ಈ ವಿಷಯ ಬಂದಾಗ ಅನ್ಸ್ತು ಅಲ್ಲ, ಒಂದು ಡ್ರಾಸ್ಟಿಕ್ ಈ ತರ ಬೆಳಿಬೇಕು ಅಂದಾಗ, ಇಲ್ಲಾಂದ್ರೆ ಅವ್ರಿಗೆ ಯಾವ್ದಾದ್ರು ಒಂದು ದೊಡ್ಡ ಪ್ರಾಜೆಕ್ಟ್ ಆಕ್ಟರ್ಸ್ ಆಗಿ ಆ ಥರ ಏನಾದ್ರು ಸಿಕ್ಕಿ ಆ ಚೇಂಜಸ್ ಆ ಥರ ಬರ್ಬೇಕಿತ್ತು. ಈ ತರ ಬಂದಾಗ ಇರ್ಬೋದೇನೋ ಅಂತ ಊಹೆ ಇತ್ತಲ್ಲ, ಅದು ಬಂದ ನಿಜ ಅಂತ ಅನ್ಸ್ತು. ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು, ಯಾಕೆಂದ್ರೆ ಇನ್ವೆಸ್ಟಿಗೇಷನ್ ಅವ್ರ ಮೇಲೆ ನಡೀತಾ ಇರೋದ್ರಿಂದ ಅವ್ರು ಇನ್ವಾಲ್ವ್ ಆಗಿದ್ದಾರೆ ಅಂತ. ಇಂಥ ಒಂದು ವಿಷಯದಲ್ಲಿ ಅವ್ರು ಇನ್ವಾಲ್ವ್ ಆಗಿದ್ದಾರೆ ಅಂದ್ರೆ ಅದು ಸರಿ ಅಲ್ಲ. ಇವಳು ಆ ಚಾನ್ಸ್ ಕೊಟ್ಟಿರ್ಲಿಲ್ಲ ಅಂದಿದ್ರೆ ಈ ತರ ಸಿನಿಮಾ ರಂಗಕ್ಕೆ ಬರ್ತಿದ್ಲ, ಈ ತರ ಎಲ್ಲ ಆಗ್ತಿತ್ತ ಅಂತ. ಬಟ್ ಈಗ ಆಗಿದೆ, ಈಗ ನನಗೂ ಅನ್ಸುತ್ತೆ.
ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ನಟ darshan ಅರೆಸ್ಟ್ ಆಗಿದ್ದಾರೆ. ಪವಿತ್ರ ಗೌಡ ಜೈಲು ಪಾಲಾಗಿದ್ದಾರೆ. ಇದೀಗ ಪವಿತ್ರ ಗೌಡ ನಟಿಸಿದ ಮೊದಲ ಸಿನಿಮಾ ಅಗಮ್ಯ ಚಿತ್ರದ ನಿರ್ದೇಶಕರಾದ ವಿಶಾಲ್ ಗೌಡ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡಿಸ್ತೀನಿ. ಸರ್, ಪವಿತ್ರ ಗೌಡ, ನೀವು ಅವರಿಗೆ ತುಂಬಾ ಚೆನ್ನಾಗಿ ಪರಿಚಯ ಇದ್ದೀರಾ, ಯಾಕೆಂದ್ರೆ ಒಟ್ಟಿಗೆ ಸಿನಿಮಾ ಮಾಡಿದವರು, ನಿಮ್ಮ ನಿರ್ದೇಶನದಲ್ಲಿ ಅವರು ಚಿತ್ರರಂಗಕ್ಕೆ ಕಾಲಿಟ್ಟಿದ್ದು. ಸೊ ಹೇಗೆ ಅಗಮ್ಯ ಸಿನಿಮಾಗೆ ಪವಿತ್ರ ಸೆಲೆಕ್ಟ್ ಆಗಿದ್ದು? ಆಡಿಷನ್ಗೆ ಬಂದಿದ್ರಾ ಅಥವಾ ಯಾರ ಥ್ರೂನಾದ್ರೂ ನಿಮ್ಮನ್ನ ಭೇಟಿ ಮಾಡಿದ್ದ ಹೇಗೆ?
ಪರಿಚಯ ಇದ್ರು, ಈಗಿಲ್ಲ. ಪರಿಚಯ ಆಗಿದೆ ಹೇಗೆ ಅಂದರೆ, ನಾವು ಆರ್ಟಿಸ್ಟ್ಗಳನ್ನ ಸರ್ಚ್ ಮಾಡ್ತಿರುವಾಗ ಒಬ್ಬರು ಕೋಆರ್ಡಿನೇಟರ್ ಕಡೆಯಿಂದ ರಂಗಶಂಕರದಲ್ಲಿ ಫಸ್ಟು ಭೇಟಿಯಾಗಿದ್ದು 2011 ಜಾನ್ವರಿಲಿ. ಸೊ ಆಗ ಚಾನ್ಸ್ಗೋಸ್ಕರ ಅವ್ರು ಕರ್ಕೊಬಂದಿದ್ರು. ಅಲ್ಲಿ ಚಿಕ್ಕ ಆಡಿಷನ್ ಮಾಡ್ದು. I was not so much impressed, ಅಷ್ಟೊಂದು ಒಳ್ಳೆ ಪರ್ಫಾರ್ಮರ್ ಅಲ್ಲ ಅಂತ ಗೊತ್ತಿತ್ತು. ಬಟ್ ಆ ಮನುಷ್ಯ ನಮಗೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊತಿದ್ದ, ಆಕೆ ಒಂದು ಸ್ವಲ್ಪ ಬಡತನದಲ್ಲಿದ್ದಾರೆ ಸರ್, ನೋಡಿ ಚಾನ್ಸ್ ಕೊಡಿ ಅಂತ. ಬಟ್ ನಾವು ತೊಗೊಂಡಿರಲಿಲ್ಲ. ನಮಗೆ ಶೂಟಿಂಗಲ್ಲಿ ಒಬ್ಬರು ಆರ್ಟಿಸ್ಟ್ ಕೈ ಕೊಟ್ಟರು ಅಂದ್ಬಿಟ್ಟು ಅವಳನ್ನ ಸೆಲೆಕ್ಟ್ ಮಾಡಿದ್ದು. ಸೊ ಸೆಲೆಕ್ಟ್ ಮಾಡಾದಮೇಲೆ ಅವಳು ನಮ್ಮ ಟೀಮಲ್ಲಿ ಇನ್ವಾಲ್ವ್ ಆದಳು. ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ಲು, ಅಗಮ್ಯ ಅನ್ನೋ ಸಿನಿಮಾ 2011 ಫೆಬ್ರವರಿ ಪೂಜೆ ಮಾಡಿದ್ದು, ಮುಹೂರ್ತ ಅಂತ ಮಾಡಿದ್ದು ಗವಿ ಗಂಗಾಧರ ಸ್ವಾಮಿ ದೇವಸ್ಥಾನದಲ್ಲಿ. ಸೊ ಅಲ್ಲಿಂದ ನಮ್ಮ ಅವರ ರಿಲೇಷನ್ಶಿಪ್ಪು, ಫ್ರೆಂಡ್ಶಿಪ್ಪು ಎಲ್ಲ ಬೆಳೀತಾ ಹೋಯಿತು.
ಓಕೆ, ಸಿನಿಮಾ ಶುರುವಾಗಿದ್ದು ಮತ್ತು ರಿಲೀಸ್ ಆಗಿದ್ದು 2013ರಲ್ಲಿ. ಸೊ ಆ ಜರ್ನಿಯಲ್ಲಿ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಅಥವಾ ಸೆಟ್ಟಲ್ಲಿ ಹೇಗಿರ್ತಿದ್ರು ಪವಿತ್ರ? ಅವ್ರ ಬಿಹೇವಿಯರ್ ಅಥವಾ ಅವ್ರ ಆ್ಯಟಿಟ್ಯೂಡ್ ಹೇಗಿರ್ತಿತ್ತು?
ಹಾಂ, she is a very good friend ಅಂದ್ನಲ್ಲ, ಜಾಲಿ ಜಾಲಿ ಆಗಿರೋಳು. ಬೆರ್ತ್ಬಿಡು ಎಲ್ಲರ ಜೊತೆನೂ, ನಮ್ಮ ಟೀಮ್ ಅವ್ರ ಜೊತೆ ತುಂಬ ಕ್ಲೋಸಾಗಿ ಬೆರ್ತ್ಬಿಟ್ಲು. ಒಳ್ಳೆ ಹುಡುಗಿ ಅವಾಗ. ಆ್ಯಂಡ್ ಏನು ಅಂದರೆ ಡೌನ್ ಟು ಅರ್ತ್. ಒಂದೇ ಒಂದು ಮಾತಲ್ಲಿ ಹೇಳ್ಬೇಕು ಅಂದರೆ she was very down to earth ಆ ಟೈಮಲ್ಲಿ. ನಾನು ಏನೇ ಹೇಳ್ತಿದ್ರು ಆ ಟೈಮ್. ಈ ಪವಿತ್ರ ನನಗೆ ಗೊತ್ತಿಲ್ಲ ಯಾವ ಪವಿತ್ರ ಅಂತ. So very down to earth ಆಗಿದ್ಲು, ಚೆನ್ನಾಗಿ ಮಾತಾಡ್ಸೋಳು, ಎಲ್ಲರ ಜೊತೆನೂ ಮಿಂಗಲ್ ಆಗೋಳು. ಆದರೆ ಒಂದೇ ಒಂದು ಪ್ರಾಬ್ಲಮ್ ಏನಿತ್ತಿದ್ದು ಅಂದರೆ ಆ್ಯಕ್ಟಿಂಗ್, ಆ್ಯಕ್ಟಿಂಗ್, ಆ್ಯಕ್ಟಿಂಗ್. ಅದಕ್ಕೆ ಡೆಡಿಕೇಶನ್ ಇರಲಿಲ್ಲ ಅವಳಲ್ಲಿ. ನಾನು ಎಷ್ಟೋ ಸತಿ ಬೈತಿದ್ದೆ, ಇದು ಮಾಡ್ತಿದ್ದೆ, ಎಷ್ಟೋ ಸತಿ ಅಡ್ವೈಸು ಮಾಡಿದ್ದೀನಿ. ಅಡ್ವೈಸ್ ಮಾಡೇ ಅವಳನ್ನ ನಾನು ಚಾನ್ಸ್ ಕೊಟ್ಟಿದ್ದು. ನೋಡಮ್ಮ, ಈ ಥರ ತುಂಬ ಲೋ ಬಡ್ಜೆಟಲ್ಲಿ ಮಾಡ್ತಾಯಿದ್ದೀವಿ, ಅದರಲ್ಲೂ ನೆಗೆಟಿವಲ್ಲಿ ಮಾಡ್ತಾಯಿದ್ದೀವಿ ಅಂತೆಲ್ಲ ಹೇಳಿ ಅಡ್ವೈಸ್ ಮಾಡೇ ನಾನು ನಮ್ಮ ಟೀಮಲ್ಲಿ ಸೇರಿಸ್ಕೊಂಡಿದ್ದು. ಬಟ್ ಆದರೂ ಅವಳಿಗೆ ಆ ಸೀರಿಯಸ್ನೆಸ್ ಬರ್ತಿರ್ಲಿಲ್ಲ. ನಾನು ದೊಡ್ಡ ಆರ್ಟಿಸ್ಟ್ ಆಗಬೇಕು ಅನ್ನೋ ಅದಕ್ಕೆ ಪ್ರಿಪ್ರೇಷನ್ಸ್ ಮಾಡ್ತಿರ್ಲಿಲ್ಲ ಅವಳು. ಸೊ ಒಂಥರ ಜಾಲಿಯಾಗಿ ಮೂವ್ ಮಾಡೋವಳು, ಎಲ್ಲರ ಜೊತೆ ಚೆನ್ನಾಗಿ ಬೆರೀತಿದ್ರು.
ಇಡೀ ಸಿನಿಮಾಗೆ ಪವಿತ್ರ ಅವರ ಸಂಭಾವನೆ ಎಷ್ಟಿತ್ತು?
ನಾವು ಅವ್ರಿಗೆ ಹೇಳಿದ್ದು 25,000. ಅಂದರೆ ಆ ಕೋಆರ್ಡಿನೇಟರ್ ಏನಿದಾರೋ ಅವ್ರು ಡಿಮ್ಯಾಂಡ್ ಮಾಡಿದ್ರೆ ನಾವು ಅಷ್ಟೊಂದೆಲ್ಲ ಕೊಡೋಕ್ಕಾಗಲ್ಲ. ಆ್ಯಕ್ಚುಲಿ ಬೈ ಚಾನ್ಸ್ ಇವ್ರನ್ನ ಅದು ಚಾನ್ಸ್ ಕೊಡ್ತಿರೋದೇ ಹೆಚ್ಚು, ಅಂಥದ್ರಲ್ಲಿ 25,000 ಕೊಡ್ತೀವಿ ಅಂತ ಹೇಳಿ, ನಮ್ಮದು ಲೋ ಬಡ್ಜೆಟ್ ಆಗಿರೋದ್ರಿಂದ ಪಾಪ ಅವಳಿಗೂ 5,000 ಅವಾಗವಾಗ ಕೇಳೋವಳು. ಅವಾಗ ಎಲ್ಲರಿಗೂ ಕೊಡುವಾಗ ಒಂದೊಂದು ಸತಿ ಅವಳಿಗೆ ಕಮ್ಮಿ ಕೊಟ್ಬಿಟ್ಟು ಸಮಾಧಾನ ಮಾಡಿದ್ದು ಉಂಟು, ಅಡ್ಜಸ್ಟ್ ಮಾಡ್ಕೊಳ್ಳಮ್ಮ ಅಂತ ಎಲ್ಲ. ಒಂದು 20,000 ತನಕ ಕೊಟ್ಟಿದ್ದೀವಿ ಟೋಟಲಿ ಓವರಾಲ್.
ನಿಮ್ಮ ಸಿನಿಮಾಗೆ ಬಂದಾಗಲೇ ಅವರ ಮದುವೆ ಮತ್ತು ಮಗು ವಿಚಾರವಾಗಿ ನಿಮ್ಗೇನಾದ್ರೂ ಐಡಿಯಾ ಇತ್ತಾ?
ಐಡಿಯಾ ಇತ್ತ ಇನ್ the sense ಮದುವೆ ಆಗಿತ್ತು, ಮಗು ಇದೆ ಅಂತ ಗೊತ್ತು. ಬಟ್ ಅವಳನ್ನ ಶೂಟಿಂಗ್ಗೆ ಪಿಕಪ್ ಮಾಡುವಾಗ, ಎಲ್ಲಾದರೂ ಶೂಟಿಂಗ್ ಇರುವಾಗ ನಾನು ಅಂದರೆ ಒಂದೇ ಕಾರಲ್ಲಿ ಎಲ್ಲರೂ ಹೋಗ್ತಾ ಇರೋದ್ರಿಂದ ನಾನು ಅವ್ರ ಮನೆ ಹತ್ರ ತನಕ ಹೋಗ್ತಿದ್ದು, ಅಲ್ಲಿಂದ ಪಿಕ್ ಮಾಡ್ತಿದ್ದು. ಕೋಣನಕುಂಟೆ ಕ್ರಾಸಲ್ಲಿ ಫಸ್ಟ್ ಫ್ಲೋರಲ್ಲಿ ಅವ್ರ ಮನೆ ಇದ್ದಿದ್ದು, ಯಾವುದೋ ಒಂದು ಲೇಔಟಲ್ಲಿ. ಅವರಮ್ಮ, ಮಗು ಮತ್ತು ಅವಳು ಮೂರೇ ಜನ ಇದ್ದಿದ್ದು. ಅಷ್ಟರಲ್ಲಿ ಅವರು ಹಸ್ಬೆಂಡ್ ಮದುವೆ ಆಗಿದೆ ಅನ್ನೋದು ಗೊತ್ತಿತ್ತು. ಬಟ್ ಹಸ್ಬೆಂಡ್ ಬಗ್ಗೆ ಅವಳು ಯಾವತ್ತೂ ನಮ್ಮ ಹತ್ರ ಹೇಳ್ಕೊಂಡಿಲ್ಲ, ನಾವು ಯಾವತ್ತೂ ಕೇಳಿರಲಿಲ್ಲ. ಸೊ ಪರ್ಸ್ನಲ್ ವಿಷಯ ಯಾರು ಅವಳು ಶೇರ್ ಮಾಡ್ತಿರ್ಲಿಲ್ಲ. ಮನೆಯಿಂದ ಆಚೆ ಬಂದಿದ ತಕ್ಷಣ ಸಿನಿಮಾಗೆ ಸಂಬಂಧಪಟ್ಟಂಗೆ ನಮ್ಮ ಏನಾದರೂ ಮಾತುಕತೆ ಇತ್ತು ಅಂದರೆ ಆ ಥರ ಇನ್ವಾಲ್ವ್ ಆಗೋಳು ಹೊರತು ಪರ್ಸ್ನಲ್ ಲೈಫ್ನ ಇದಕ್ಕೆ ತರ್ತಿರ್ಲಿಲ್ಲ.
ಯಾವತ್ತಾದ್ರೂ ಅವ್ರ ಬಗ್ಗೆ ನಿಮ್ಮ ಹತ್ರ ಹೇಳ್ಕೊಂಡಿದ್ಯಾ? ಅಂದ್ರೆ ಅವರ ಕಷ್ಟದ ಬಗ್ಗೆ, ಅವರ ಬಡತನದ ಬಗ್ಗೆ ಹೇಳ್ಕೊಂಡಿದ್ದು ಅಥವಾ ರೆಮ್ಯುನರೇಷನ್ ಅಡ್ವಾನ್ಸ್ ಅಲ್ಲಿ ಕೇಳಿದ್ದು ಅಥವಾ ಹಣ ಕೇಳಿದ್ದು, ಈ ಥರದ್ದೇನಾದ್ರೂ?
ಅಲ್ಲ, ಅಡ್ವಾನ್ಸ್ ಅಂತೆಲ್ಲ ಕೊಟ್ಟಿದ್ದು, ಅಂದರೆ ಚಿಕ್ಕ ಚಿಕ್ಕ ಅಮೌಂಟ್ ಕೊಟ್ಟಿದ್ದು. ಮನೆ ಪ್ರಾಬ್ಲಮ್ಸ್ ಯಾವತ್ತೂ ಹೇಳ್ಕೊತಿರ್ಲಿಲ್ಲ ಅವಳು. ಎಲ್ಲ ಅಂದರೆ ಆ ಮನೆಯಿಂದ ಆಚೆ ಬಂದಿದ ತಕ್ಷಣ ಮನೆಗೆ ಕೆಲಸದ ಥರ ಆ ಥರ ಬಿಹೇವ್ ಮಾಡೋಳು. ದುಡ್ಡಿನ ವಿಷಯ ಬಂದಾಗ ಅದೇ ರಿಕ್ವೆಸ್ಟ್ ಮಾಡೋಳು ಎಲ್ಲರಿಗೂ. ನಾವು ಕೆಲವ್ರು ಇರೋರು ಡಿಮ್ಯಾಂಡ್ ಇಲ್ಲ ಬೇಕೇ ಬೇಕು ಅನ್ನೋ ಕೆಲವು ಆರ್ಟಿಸ್ಟ್ ಇದ್ದರು. ಅಂಥವ್ರಿಗೆ ಅಲ್ಲೇ ಕೊಡುವಾಗ ಇವು ಮುಖ ಮುಖ ನೋಡೋ ನಮಗೂ ಬೇಜಾರಾಗೋದು, ಇವಳಿಗೆ ಎಷ್ಟು ಅಂದರೆ ಕಮ್ಮಿ ಕೊಟ್ಬಿಟ್ಟು ಸಮಾಧಾನ ಮಾಡಿ ಆ ಥರ ಮಾಡ್ತಿದ್ವಿ. ಅವಳು ಅಡ್ಜಸ್ಟ್ ಮಾಡ್ಕೊಳ್ಳೋದು, ನಮ್ಮ ಕಷ್ಟನೂ ಏನು ಅನ್ನೋದು ಅರ್ಥ ಮಾಡ್ಕೊಳ್ಳೋಳು. ನಾವು ಯಾವ ರೀತಿ ದುಡ್ಡುಗಳನ್ನ ಅಂದರೆ ಶೂಟಿಂಗ್ಗೆ ಯಾವ ಯಾವ ರೀತಿ ವಂಚಿಸ್ತಿದ್ದೀವಿ ಅದ್ರ ಬಗ್ಗೆ ಎಲ್ಲ ಕೇರ್ ಮಾಡೋಳು. ಎಷ್ಟೊಂದು ಸತಿ ಇದು ಮಾಡಿ ಅಡ್ವೈಸ್ ಮಾಡಿದ್ದು ಉಂಟು, ಇಲ್ಲ ಸರ್ ಪರವಾಗಿಲ್ಲ ಬಿಡಿ ಆಮೇಲೆ ಕೊಡೋರಂತೆ ಅಂತಲೂ ಹೇಳಿದ್ದುಂಟು. ಆ್ಯಂಡ್ ಕರ್ಕೊಬರೋದಕ್ಕೂ ಅಷ್ಟೇ ಎಲ್ಲರಿಗೂ ಕ್ಯಾಬೇ ಕಳಿಸ್ತಿದ್ದೋ, ಕೆಲವ್ರಿಗೆ ಕ್ಯಾಬ್ ಕಳಿಸ್ತಿದ್ದೋ, ಕೆಲವ್ರು ಅವರಾಗೆ ಬರೋರು. ಇವು ನಾವು ಬೈಕಲ್ಲಿ ಹೋಗಿ ಪಿಕ್ ಮಾಡಿದ್ದುಂಟು, ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಬೈಕಲ್ಲಿ ಪಿಕ್ ಮಾಡಿದ್ದುಂಟು. ಕೆಲವೊಂದು ಸತಿ ನಮಗೆ ದುಡ್ಡು ಇರಲಿಲ್ಲ, ಬೈಕ್ ಎಲ್ಲರೂ ಬ್ಯುಸಿ ಇದ್ದಾಗ ನಾನೇ ಹೋಗ್ತೀನಿ ಸರ್ ಅಂದ್ಬಿಟ್ಟು ಅವಳೇ ಖುದ್ದು ಕಾಸು ಕೊಟ್ಟು ಹೋಗಿರೋದು ಉಂಟು.
ಅಗಮ್ಯ ಸಿನಿಮಾ ನಂತರ ನೀವು ಬೇರೆ ಯಾವುದಾದ್ರೂ ಸಿನಿಮಾಗೆ ರೆಫರ್ ಮಾಡಿದ್ದು ಅಥವಾ ಅವರು ರೆಫರ್ ಮಾಡಿ ಅಂತ ನಿಮ್ಮನ್ನ ಕೇಳ್ಕೊಂಡಿದ್ದು ಆ ಥರ ಏನಾದ್ರು ಇದೆಯಾ?
ಅವಳು ಕೇಳ್ಕೊಳ್ಳೋಳು, ರೆಫರ್ ಮಾಡಿ ಸ್ಟಾರ್ಟಿಂಗಲ್ಲಿ ಕೇಳ್ಕೊಳ್ಳೋಳು. ಅಂದರೆ ಕಾಂಟ್ಯಾಕ್ಟ್ಸ್ ಯಾವುದು ಜಾಸ್ತಿ ಇರಲಿಲ್ಲ ಅವಳು. ಆವಾಗ ಹೇಳಿ ಸರ್ ಅಂತ ನಾನು ಹೇಳ್ತಿದ್ದೆ, ನೀನು ಡೆಫಿನೆಟ್ಲಿ ಆ್ಯಕ್ಟಿಂಗ್ ವಿಷಯದಲ್ಲಿ ನನ್ನನ್ನು ಕೇಳಲೇ ಬೇಡ, ನಾನೇನೋ ಚಾನ್ಸ್ ಕೊಟ್ಬಿಟ್ಟೆ, ಬಟ್ ಬೇರೆಯವ್ರು ಯಾರೂ ಕೊಡಲ್ಲ ಅಂತ. ಅಂಥದ್ರಲ್ಲಿ ಪಂದ್ಯ ಅಂತ ಒಂದು ಸಿನಿಮಾಗೆ ನನ್ನ ಫ್ರೆಂಡೇ ಮಾಡ್ತಿರೋದ್ರಿಂದ ಬರೀ ಒಂದು ಸಾಂಗಿಗೆ ಕೇಳ್ಕೊಂಡ್ರು ಅವರು, ಈ ಥರ ಪವಿತ್ರವನ್ನು ಪರಿಚಯ ಮಾಡಿಕೊಟ್ಟಿದ್ದೆ. ಆ ಸಾಂಗಲ್ಲಿ ಅವಳು ಆ್ಯಕ್ಟು ಮಾಡಿದ್ಲು, ಪಂದ್ಯ ಅಂತ ಒಂದು ಸಿನಿಮಾ. ಅದು ಬಿಟ್ಟು ಬೇರೆ ಯಾವುದಕ್ಕೂ ನಾನು ರೆಫರ್ ಮಾಡ್ತಿರಲಿಲ್ಲ. ನಾನೇ ಅಡ್ವೈಸ್ ಮಾಡ್ತಿದ್ದೆ ಬೇರೆಯವ್ರಿಗೆ, ಬೇಡ ಬೇರೆಯವ್ರನ್ನ ಚೂಸ್ ಮಾಡಿ ಅಂತ. ಏನಕ್ಕೆ ಅಂದರೆ ಅದೇ ಹೇಳ್ತಿಲ್ಲ, ಒಂದು ಡೆಡಿಕೇಶನ್ನು ಅಂದರೆ ಅವಳು ಆ್ಯಕ್ಟಿಂಗ್ ಆ್ಯಕ್ಟ್ರೆಸ್ ಆಗಬೇಕು ಅನ್ನೋದು ಇತ್ತೇನೋ ಅವಳಿಗೆ, ಆಸೆ ಇತ್ತೇನೋ, ಬಟ್ ಅದಕ್ಕೆ ಡೆಡಿಕೇಶನ್ನು ಪ್ರಿಪ್ರೇಷನ್ ಏನೂ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾರಿಗೂ ಅಡ್ವೈಸ್ ಮಾಡ್ತಿರಲಿಲ್ಲ.
2013ರಲ್ಲಿ ಅಗಮ್ಯ ಸಿನಿಮಾ ರಿಲೀಸ್ ಆಗುತ್ತೆ. ರಿಲೀಸ್ ನಂತರ 6 ತಿಂಗಳ ಕಾಲ ನಿಮ್ಮ ಜೊತೆ ಅವ್ರು ಟಚ್ಚಲ್ಲಿ ಇರ್ತಾರೆ. 6 ತಿಂಗಳ ಬದಲಾವಣೆಗಳನ್ನ ಸಾಕಷ್ಟಾಗಿದೆ. ನೀವೇನ್ ಚೇಂಜಸ್ ಎಲ್ಲ ನೋಡಿದ್ರಿ ಆ 6 ಮಂತ್ಸ್? ಅವರ ಬಿಹೇವಿಯರ್ ಅಥವಾ ಆ್ಯಂಡ್ ಅವರ ಲೈಫ್ ಸ್ಟೈಲ್ ಎಲ್ಲವೂ ಬದಲಾಗಿತ್ತಾ ಹೇಗೆ?
ಅದೇ ಹೋಗ್ತಾ ಹೋಗ್ತಾ ನಾವು ಸಿನಿಮಾ ರಿಲೀಸ್ ಮಾಡೋದ್ರಲ್ಲಿ ಟೆನ್ಷನ್ನು, ಆ ದುಡ್ಡು ಅರೇಂಜ್ಮೆಂಟ್ಸು, ಡಿಸ್ಟ್ರಿಬ್ಯೂಟರ್ನ ಕಾಂಟ್ಯಾಕ್ಟ್ ಮಾಡೋದು ಅಂಥದ್ರಲ್ಲಿ ಅವಳು ಕೆಲವು ಅವಳಿಗೆ ಪರಿಚಯ ಇದ್ದಂಥ ಡಿಸ್ಟ್ರಿಬ್ಯೂಟರ್ಸ್ನು ನಮಗೆ ಪರಿಚಯ ಮಾಡಿಕೊಟ್ಟಿದ್ದು ಉಂಟು. ಹಂಗೆ ಅಂದರೆ ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಇರುವ ಅವಾಗವಾಗ ಫೋನ್ ಮಾಡಿ ರಿಲೀಸ್ ಯಾವಾಗ ಅದು ಇದಮ್ಮ ಹಿಂಗಮ್ಮ ಇಲ್ಲ ಪ್ರಮೋಷನ್ಸ್ ಏನಾದರೂ ಇತ್ತು ಅಂದರೆ ಈ ಥರ ಮಾತಾಡ್ತಿದ್ದು. ಅವಳಿಗೆ ಗೊತ್ತಿರೋಂಥ ಡಿಸ್ಟ್ರಿಬ್ಯೂಟರ್ಸ್ನು ನಮಗೆ ಮೀಟ್ ಮಾಡಿಸಿದ್ದು ಉಂಟು. ಅಂಥ ಟೈಮಲ್ಲೇ ನಾವು ಅಂದರೆ ಹೋಗ್ತಾ ಹೋಗ್ತಾ ನನ್ನ ಅಬ್ಸರ್ವೇಷನ್ ಏನು ಅಂದರೆ, ಅವಳು ಸಾಕಷ್ಟು ಕಾಂಟ್ಯಾಕ್ಟ್ಸ್ನ ಬೆಳೆಸ್ಕೊಂಡು ಹೋದ್ಲು. ಡಿಸ್ಟ್ರಿಬ್ಯೂಟರ್ಸೇ ಇರಲಿ, ಡೈರೆಕ್ಟರ್ದು ದೊಡ್ಡ ದೊಡ್ಡ ಡೈರೆಕ್ಟರ್ಸೇ ಇರಲಿ, ಅವ್ರದ್ದು ಕಾಲ್ಸ್ ಬರೋದು ಇದೆಲ್ಲ ನನ್ನ ಅಬ್ಸರ್ವೇಷನ್ ಅದೆಲ್ಲ. ಅವಳು ಕಾಂಟ್ಯಾಕ್ಟ್ಸ್ ಬೆಳೆಸ್ಕೊಳ್ಳೋದ್ರಲ್ಲಿ ವೆರಿ ಫಾಸ್ಟ್ ಇದ್ಲು. ಅದೇ ಆ್ಯಕ್ಟಿಂಗ್ ಕಲಿಯೋದ್ರಲ್ಲಿ ಫಾಸ್ಟ್ ಇದ್ದಿದ್ರೆ ಆ್ಯಕ್ಟ್ರೆಸ್ ಆಗ್ಬೋದಿತ್ತೇನೋ ಗೊತ್ತಿಲ್ಲ ಅದು. ಬಟ್ ಆ ಕಾಂಟ್ಯಾಕ್ಟ್ಸ್ನ ಬೆಳೆಸ್ಕೊಂಡು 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 ಹೋದ್ಲು. ನಾವು ಸಿನಿಮಾ ರಿಲೀಸ್ ಮಾಡೋದು ಅಲ್ಲಿ ತನಕನೂ ಜೊತೆ ಇದ್ಲು. ಅದಾದಮೇಲೂ ಅಷ್ಟೇ ಫೋನ್ ಸಿನಿಮಾ ನಮ್ಮದು ಚೆನ್ನಾಗಿ ಹೋಗಲಿಲ್ಲ, ಆದರೂ ಕೆಲವೊಂದು ಸತಿ ಫೋನ್ ಮಾಡಿ ಮಾತಾಡಿದ್ದು ಉಂಟು. ಅದಾದಮೇಲೆ ಸಿನಿಮಾ ರಿಲೀಸ್ ಆದಮೇಲೆ ಆಗಿ ಸುಮಾರು 8 ಅಂದರೆ ಒಂದು 6-8 ತಿಂಗಳಾದಮೇಲೆ ಒಂದು ಸತಿ ದಿಢೀರಂತ ನಮ್ಮ ಆಫೀಸು ವಿಲ್ಸನ್ ಗಾರ್ಡನ್ನಲ್ಲಿ ಇದ್ದರಿಂದ ಅವಳು ಯಾವಾಗಲೂ ಬರೋಳು, ಆ ಕಡೆ ಹೋದಾಗೆಲ್ಲ ಬರೋಳು. ಸೊ ಅವತ್ತೊಂದು ದಿವಸ ಕಾರಲ್ಲಿ ಮಿನಿ ಕೂಪರಲ್ಲಿ ಬಂದ್ಲು ಅಂತ ಇದು ಬಂತು. ಓಕೆ, ಇರ್ಬೋದೇನೋ, ಯಾರ್ದು ಇರ್ಬೋದೇನೋ ಅಂತ. ಅದಾದಮೇಲೆ ನಮಗೆ ಇನ್ನೂ ಕೆಲವೊಂದು ವಿಷಯಗಳು ಗೊತ್ತಾಯಿತು, JP ನಗರದಲ್ಲಿ ಮನೆ ಇದೆ ಅಂತ. ಆ ಡ್ರಾಸ್ಟಿಕ್ ಚೇಂಜ್ ಹೆಂಗೆ ಬಂತು ಅನ್ನೋದು ನಾವು ತಲೆ ಕೆಡಿಸ್ಕೊಳಕ್ಕೆ ಹೋಗಲಿಲ್ಲ, ಹೆಂಗೆ ಅಂತ. ಹಂಗೆ ಇದೇ ಥರ ರೂಮರ್ಸು ಬರೋದು ಶುರು ಆಯಿತು, ಈ ಥರ ರಿಲೇಷನ್ಶಿಪ್ ಇದೆ darshan ಅವ್ರ ಜೊತೆ ಅಂತ. ನಾವು ಬಟ್ ಇವಳ್ದು ಚೇಂಜಸ್ಸು ಇದು ಆ ಮಾತು ಎರಡೂ ಹೊಂದಾಣಿಕೆ ಆಗ್ತಿತ್ತು. ಅದಾಗಿ 2 ವರ್ಷ ಅದಾದಮೇಲೆ 2 ವರ್ಷ ಪವಿತ್ರ ವಾಸ್ ನೋವೇರ್, ಕಾಣೆ ಆಗಿದ್ರು. ಯಾರು ನಮ್ಮ ಟಚಲ್ಲೂ ಇರಲಿಲ್ಲ, ಫೋನ್ ನಂಬರು ಇರಲಿಲ್ಲ, ಎಲ್ಲಿ ಆ 2 ವರ್ಷ ಯಾರ ಕಾಂಟ್ಯಾಕ್ಟಲ್ಲೂ ಇರಲಿಲ್ಲ ಅಂತ ಅನ್ಕೊತೀನಿ. ಅವಾಗ ಎಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೆ ಯಾರಿಗೂ ಗೊತ್ತಿರಲಿಲ್ಲ. ಒಂದು ಸತಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಮೆಸೇಜ್ಗಳು ಯಾವಾಗ ಬರೋಕ್ಕೆ ಶುರು ಆಯಿತು, ಮೀಡಿಯಾದಲ್ಲಿ ಬರೋಕ್ಕೆ ಶುರು ಆಯಿತು, ಆವಾಗ ನಮ್ಮ ಏನು ಒಂದು ಕ್ವಶನ್ ಮಾರ್ಕ್ ಇತ್ತು ಅದು ಸರಿ ಅನಿಸ್ತು. ಹೌದು, ನಾವು ಕೇಳಿದ್ದು ನಿಜ, ಇಲ್ಲಾಗಿರೋದು ನಿಜ ಅಂತ ಅನಿಸ್ತು. ಅದು ಹೋಗ್ತಾ ಹೋಗ್ತಾ ಅಲ್ಲಿಂದ ಅದೇ ಹೇಳಿದ್ನಲ್ಲ, ಅಲ್ಲಿಂದ ನಮಗೂ ಅವ್ರಿಗೂ ಟಚ್ ಇಲ್ಲ. ಪವಿತ್ರ ಎಲ್ಲೋ ಹೊಂಟೋಗಿದ್ಲು, ನಾವು ನಮ್ಮ ಪಾಡಿಗೆ ನಾವು ಇಲ್ಲೇ ಇತ್ತು.
ನೀವು ಹೇಳಿದ್ರಿ ಬಹಳಷ್ಟು ಒಳ್ಳೆ ಕಾಂಟ್ಯಾಕ್ಟ್ಸ್ಗಳನ್ನ ಬೆಳೆಸ್ಕೊಳ್ತಾ ಇದ್ರು ಅಂತ, ಬಟ್ ಈ ಕಾಂಟ್ಯಾಕ್ಟ್ ಇದೆ ಅನ್ನೋದು ನಿಮ್ಗೆ ಬಹಳ ಸರ್ಪ್ರೈಸ್ ಆಯ್ತು ಅನ್ಸುತ್ತೆ.
ಅದೇ ಈ ಕಾರು ಮನೆ ಅಂದಾಗ ಈ ವಿಷಯ ಬಂದಾಗ ಅನಿಸ್ತು, ಅಲ್ಲ ಒಂದು ಡ್ರಾಸ್ಟಿಕ್ ಈ ಥರ ಬೆಳಿಬೇಕು ಅಂದಾಗ, ಇಲ್ಲಾಂದರೆ ಅವ್ರಿಗೆ ಯಾವುದಾದ್ರು ಒಂದು ದೊಡ್ಡ ಪ್ರಾಜೆಕ್ಟ್ ಆ್ಯಕ್ಟರ್ಸ್ ಆಗಿ ಆ ಥರ ಏನಾದರೂ ಸಿಕ್ಕಿ ಆ ಚೇಂಜಸ್ ಆ ಥರ ಬರಬೇಕಿತ್ತು. ಈ ಥರ ಬಂದಾಗ ಈ ಇರ್ಬೋದೇನೋ ಅಂತ ಊಹೆ ಇತ್ತಲ್ಲ, ಅದು ಬಂದ ನಿಜ ಅಂತ ಅನಿಸ್ತು. ನಿಜ ಅಂತ ಅನ್ಸಾದ್ಮೇಲೆ ಅಲ್ಲೇ ಹೇಳಿದ್ನಲ್ಲ, ಅಲ್ಲಿಗೆ ನಾವು ಡಿಸ್ಕಂಟಿನ್ಯೂ ಆಗೋಗಿದ್ದು. ಆಮೇಲೆ ಆ 2 ವರ್ಷ ಯಾವಾಗ not reachable ಆದ್ಲು ಅವಳು, ಟೋಟಲಿ ಬೇಡ, ಏನಕ್ಕೆ ಅಲ್ಲ, ನಮಗೂ ಅನಿಸ್ಲಿಲ್ಲ ಕಾಂಟ್ಯಾಕ್ಟ್ ಮಾಡಬೇಕು ಅಂತ.
ನೀವು ಏನ್ ಕಾಂಟ್ಯಾಕ್ಟ್?
ಅವ್ರ ಜೀವನ ಅವ್ರು ನೋಡಿದ್ರು, ನಮ್ಮ ನಾವಿದ್ದೀವಿ.
ಈವರೆಗೂ ಪವಿತ್ರ ಅವರು ಯಾವುದೇ ಸಿನಿಮಾ ವಿಚಾರವಾಗಂತೂ ಸುದ್ದಿ ಮಾಡಲಿಲ್ಲ. ಇವತ್ತು ಸುದ್ದಿಯಲ್ಲಿರೋದು ಕೊಲೆ ಪ್ರಕರಣದಲ್ಲಿ. ಇದನ್ನ ಆಬ್ವಿಯಸ್ಲಿ ಮಾಧ್ಯಮಗಳಲ್ಲಿ ನೋಡಿ ನಿಮ್ಮ ಗಮನಕ್ಕೂ ಬಂದಿರುತ್ತೆ ಅಂತ ಅನ್ಸುತ್ತೆ. ಈ ಪ್ರಕರಣದ ಬಗ್ಗೆ ಏನ್ ಹೇಳ್ತೀರಾ? ಇಂಥದ್ದೊಂದು ಪ್ರಕರಣದಲ್ಲಿ ಪವಿತ್ರ ಗೌಡ ಹೆಸರು ಕೇಳಿ ಬಂದಿರೋದು.
ಸುದ್ದಿ ಮಾಡಿದ್ದು ಈಗಲ್ಲ, ಸುದ್ದಿ ಮಾಡಿದ್ದು ಅವತ್ತು 2014-15 ಇವರಿಬ್ಬರು ರಿಲೇಷನ್ಶಿಪ್ ಇದೆ ಅಂದಾಗ ಪವಿತ್ರ ಗೌಡ ಅನ್ನೋದು ಇಡೀ ಕರ್ನಾಟಕಕ್ಕೆ, ಆಲ್ಮೋಸ್ಟ್ ಕರ್ನಾಟಕಕ್ಕೆ ಗೊತ್ತಾಗಿದ್ದು ಪವಿತ್ರ ಗೌಡ ಅಂತ ಅವತ್ತು. ಬಟ್ ಇವತ್ತು ಬಂದಿರೋ ವಿಷಯ ಅದು ಅಷ್ಟೇ, ಅದೂ ಸರಿ ಅಂದರೆ ತಪ್ಪು, ಅದು ಇದು ಗಾಢ ದೊಡ್ಡ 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 ತಪ್ಪಿದು. ಏನು ಅನ್ಸುತ್ತೆ ನಮ್ಗೆ, ಏನು ಅಪ್ಪ ಅಂದರೆ ಈ ವಿಷಯ ಎಲ್ಲ ಕೇಳಿದಾಗ ನಾವು ಮೀಡಿಯಾದಲ್ಲೇ ನೋಡಿ ತಿಳ್ಕೊಂಡಿದ್ದು. ಒಂದು ದಿವಸ ಯಾರೋ ಬೆಳಗ್ಗೆ ಫೋನ್ ಮಾಡಿಬಿಟ್ಟು ಈ ಥರ ಆಗಿದೆ ಅಂತೆ ಅಂದಾಗ ನನಗೆ ಒಂದು 12 ಗಂಟೆ ಆದ ಬೆಳಗ್ಗೆ ಎಷ್ಟೊತ್ತಿಗೂ ಟಿವಿಯಲ್ಲಿ ಮಾಧ್ಯಮದಲ್ಲಿ ಬರೋಕ್ಕೆ ಶುರು ಆಯಿತು. ನಂಗೆ 12-1 ಗಂಟೆಗೆ ಗೊತ್ತಾಯಿತು. ನಾನು ಅಷ್ಟೊಂದು ಸೋಷಿಯಲ್ ಮೀಡಿಯಾ ಅಟ್ಯಾಚ್ ಇಲ್ಲ ನ್ಯೂಸ್ ನೋಡೋದು. ನಂಗೆ ವೆರಿ ಈ ಥರ ಕೊಲೆ ಪ್ರಕರಣ ಅಂದಾಗ ನನಗೂ ಶಾಕು, ಈ ಮಟ್ಟಕ್ಕೆ ಹೋಗಿದೆಯಾ ಇದು ಅಂತ.
ಅದಾದಮೇಲೆ ಈ ವಿಷಯ ಎಲ್ಲ ತಿಳ್ಕೊಂಡಾಗ, ಮನುಷ್ಯನ ಸಾಯಿಸಿರೋ ರೀತಿ ಅದು ಇದು ಎಲ್ಲ ನೋಡಿದಾಗ ತುಂಬಾ ಬೇಜಾರಾಗುತ್ತೆ, ಮೈ ಜುಮ್ಮನ್ನತ್ತೆ, ಅಯ್ಯೋ ಅಂತ. ಏನು ಹೇಳಬೇಕು ಅನ್ನೋದು ಇದ್ರ ಬಗ್ಗೆ ಗೊತ್ತಿಲ್ಲ. ಬಟ್ ಇವ್ರುಗಳು ಮಾಡಿದಾರೋ, ಇವರು ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಯಾಕೆಂದರೆ ಇನ್ವೆಸ್ಟಿಗೇಷನ್ ಅವ್ರ ಮೇಲೆ ನಡೀತಾ ಇರೋದ್ರಿಂದ ಅವ್ರು ಇನ್ವಾಲ್ವ್ ಆಗಿದ್ದಾರೆ ಅಂತ. ಇಂಥ ಒಂದು ವಿಷಯದಲ್ಲಿ ಅವರು ಇನ್ವಾಲ್ವ್ ಆಗಿದ್ದಾರೆ ಅಂದರೆ ಅದು ಸರಿಯಲ್ಲ, ಅದು ಸರಿಯಲ್ಲ. ಎಲ್ಲೋ ಒಂದು ಕಡೆ ಅವರು ತಪ್ಪು ಮಾಡಿದ್ದಾರೆ. ತಪ್ಪು ಮಾಡಿದರೆ ಕಾನೂನು ರೀತಿ ಅದು ಸಾಬೀತಾಯಿತು ಅಂದರೆ ಅವರ ಶಿಕ್ಷೆ ಅನುಭವಿಸ್ಲೇಬೇಕಾಗತ್ತೆ.
ಬಹುಶಃ ಈ ಸ್ಟಾರ್ ನಟನ ಕಾಂಟ್ಯಾಕ್ಟೇ ಸಿಕ್ಕಿಲ್ಲ ಅಂದಿದ್ದಿದ್ರೆ ಪವಿತ್ರ ಬದುಕು ಹೇಗಿರ್ತಿತ್ತು? ಬಹುಶಃ ಕಷ್ಟಪಟ್ಟು ಇನ್ನೊಂದಷ್ಟು ಸಿನಿಮಾಗಳು ಮಾಡಿ ಅವಕಾಶಗಳನ್ನ ಗಿಟ್ಟಿಸ್ಕೊಂಡು ಬೇರೆ ಥರದ ಬದುಕಿರ್ತಾ ಇತ್ತ ಅಂತ.
ಟು ಬಿ ಫ್ರ್ಯಾಂಕ್, ಅವಳು ಆ್ಯಕ್ಟಿಂಗಲ್ಲಿ ಮುಂದೆ ಬರ್ತಾ ಅಂದರೆ ಇವ್ರ ಪರಿಚಯ ಆಗಿರಲಿಲ್ಲ ಅಂದಿದ್ರೆ, ಆ್ಯಕ್ಟಿಂಗಲ್ಲಿ ಮುಂದೆ ಬರ್ತಾಳೆ ಅಂದಿದ್ರೆ ನಾನು ನಂಬ್ತಾ ಇರಲಿಲ್ಲ. ಯಾಕೆಂದರೆ ಅದೇ ಹೇಳಿದ್ನಲ್ಲ, ಅವಳು ಬೇರೆ ಏನಾದರೂ ಮಾಡಿ ಹೋಮ್ವರ್ಕು ಅಂದರೆ ಬೇರೆ ಏನೋ ಬಿಸ್ನೆಸ್ ಆ ಥರ ಮಾಡಿ ಬರ್ಬೋದಿತ್ತೇನೋ. ಸಿ, ಯಾರ್ಯಾರ ಜೀವನ ಎಲ್ಲೆಲ್ಲಿ ಯಾವ್ಯಾವ ಟರ್ನಿಂಗ್ ತೊಗೊಳುತ್ತೆ ಯಾರಿಗೂ ಗೊತ್ತಿಲ್ಲ, ಆಯಿತಾ? ಅವಳು ತೊಗೊಂಡಿದ್ದ ಟರ್ನಿಂಗ್ ಅಲ್ಲಿ ಇದೆಯಲ್ಲ. ಈಗ ಕೆಲವು ನನಗೂ ಅನಿಸುತ್ತೆ, ಅಯ್ಯಯ್ಯೋ ನಾನು ಇವಳನ್ನ ಸಿನಿಮಾಗೆ ತಂದಿರೋದ್ರಿಂದ ಈ ಲಿಂಕು ಹಿಂಗೋಗಿ, ಈ ಲಿಂಕು ಹಿಂಗೋಗಿ, ಹಿಂಗೆ ಇಲ್ಲಿ ತನಕ ಬಂದಿದೆಯಾ ಅಂತ ನನಗೂ ಅನಿಸುತ್ತೆ. ಅದು ಹೇಳೋಕ್ಕಾಗಲ್ಲ. ಯಾವತ್ತೂ ಅಷ್ಟೇ, ಜೀವನದಲ್ಲಿ ಎರಡು ದಾರಿ ಇರುತ್ತೆ, ಇದೊಂದು ದಾರಿ, ಇದೊಂದು. ನೀವು ಯಾವುದು ಚೂಸ್ ಮಾಡ್ತೀರಾ ಅದು ಎಲ್ಲಿ ಕರ್ಕೊ ಹೋಗುತ್ತೆ, ಅದು ಕೊನೆ ಗುರಿ ಮುಟ್ಟದಾದ ಗೊತ್ತಾಗುತ್ತೆ.
ಇವಾಗ ಅನ್ಸ್ತಿದ್ಯಾ, ಅಯ್ಯೋ ಸಿನಿಮಾ ರಂಗಕ್ಕೆ ಪರಿಚಯ ಮಾಡಿಸ್ಬಾರ್ದಿತ್ತೇನೋ ಅಂತ?
ಈ ಥರ ಘಟನೆ ನಡೆದಾಗ ಅನ್ಸುತ್ತಲ್ವಾ, ಡೆಫಿನೆಟ್ಲಿ ಯಾರೇ ಹ್ಯುಮ್ಯಾನಿಟಿ ಇರೋನಿಗೆ ಅನ್ಸೇ ಅನ್ಸುತ್ತೆ. ಅದು ನಾನು ಹೇಳಿದ್ನಲ್ಲ, ನಾನೇ ಹೇಳಿದೆ ನಿಮ್ಗೆ, ಹೇಳಿದೆ, ಎಲ್ಲೋ ನನಗೂ ಅಲ್ಲಿ ಆ ಫೀಲ್ ಬಂದ್ಬಿಡ್ತು. ಇವಳು ಆ ಚಾನ್ಸ್ ಕೊಟ್ಟಿರಲಿಲ್ಲ ಅಂದಿದ್ರೆ ಈ ಥರ ಸಿನಿಮಾ ರಂಗಕ್ಕೆ ಬರ್ತಿದ್ಲ, ಈ ಥರ ಎಲ್ಲ ಆಗ್ತಿತ್ತಾ ಅಂತ. ಬಟ್ ಈಗ ಆಗಿದೆ, ಈಗ ನನಗೂ ಅನ್ಸುತ್ತೆ.
Thank you.
Welcome.
ಇದಿಷ್ಟು ವಿಶಾಲ್ ಅವರ ಮಾತುಗಳು. ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.